ಕೊಪ್ಪಳ ನಗರದಲ್ಲಿರುವ ಅಗಸ್ತ್ಯ ಆಯುರ್ವೇದಿಕ್ ಆಸ್ಪತ್ರೆಯು ಈ ಭಾಗದಲ್ಲಿ ಅತ್ಯಂತ ಜನಪ್ರಿಯತೆ ಪಡೆದುಕೊಂಡಿದೆ. ಭಾರತ ದೇಶ ಅಲ್ಲದೆ ಬೇರೆ ಬೇರೆ ರಾಷ್ಟ್ರಗಳಿಂದ ಆಸ್ಪತ್ರೆಗೆ ಚಿಕಿತ್ಸೆಗೆ ಬರುತ್ತಾರೆ. ಇಲ್ಲಿ ಯಾವುದೇ ತರಹದ ಕಾಯಿಲೆ ಇದ್ದರೂ ಆಯುರ್ವೇದಿಕ್ ಚಿಕಿತ್ಸೆಯಿಂದ ಅಂತವರನ್ನ ಗುಣಮುಖರಾಗಿ ಮಾಡುತ್ತಾರೆ. ಇಲ್ಲಿ ಒಬ್ಬ ರೋಗಿಯು ಸುಮಾರು ದಿನಗಳಿಂದ ಬ್ಲಾಕ್ ಫಂಗಸ್ ಕಾಯಿಲೆಯಿಂದ ಬಳಲುತ್ತಿದ್ದು, ಆಕೆಯು ಪ್ರತಿಷ್ಠಿತ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದರೂ ಗುಣಮುಖರಾಗಿಲ್ಲ. ನಂತರ ಕೊಪ್ಪಳದ ಅಗಸ್ತ್ಯ ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ ಸುಮಾರು ದಿನಗಳಿಂದ ಚಿಕಿತ್ಸೆ ಪಡೆಯುತ್ತಿದ್ದು, ಆಕೆ ಈಗ ಸಂಪೂರ್ಣ ಗುಣಮುಖಳಾಗಿದ್ದಾಳೆ. ನಂತರ ಮತ್ತೊಬ್ಬನು ಕಿಡ್ನಿ ಸ್ಟೋನ್ನಿಂದ ಬಳಲುತ್ತಿದ್ದು, ಆತನೂ ಕೂಡ ಆಸ್ಪತ್ರೆಗೆ ಭೇಟಿ ನೀಡಿದಾಗ ಆತನಿಗೆ ಸರ್ಜರಿ ಮಾಡಬೇಕು ಎಂದು ವೈದ್ಯರು ತಿಳಿಸಿದ್ದಾರೆ. ನಂತರ ಆತನು ಕೂಡ ಅಗಸ್ತ್ಯ ಆಯುರ್ವೇದಿಕ್ ಆಸ್ಪತ್ರೆಗೆ ಭೇಟಿ ನೀಡಿ ಸರ್ಜರಿ ಇಲ್ಲದೆ ಚಿಕಿತ್ಸೆ ಪಡೆದುಕೊಂಡು ಕೇವಲ 2 ದಿನಗಳಲ್ಲಿ ಕಾಯಿಲೆಯಿಂದ ಮುಕ್ತನಾಗಿದ್ದಾನೆ. ಈ ವೇಳೆ ಮಾತನಾಡಿದ ಅಗಸ್ತ್ಯ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಲೋಕೇಶ್ ಟೇಕಲ್ ಅವರು, ಇಂದಿನ ನಮ್ಮ ಜನತೆ ವಿದೇಶಿ ಸಂಸ್ಕೃತಿಗೆ ಮಾರು ಹೋಗಿದ್ದಾರೆ. ಹಿಂದೆ ನಮ್ಮ ಅಜ್ಜ ಮುತ್ತಜ್ಜ ಹೇಗೆ ಬದುಕುತ್ತಿದ್ದರು, ಅವರ ಹಾದಿಯಲ್ಲಿ ನಾವು ಬೆಳೆಯುತ್ತಿಲ್ಲ. ಇಂದು ನಮ್ಮ ಆಹಾರ ಪದಾರ್ಥಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. ನಮ್ಮ ಈಗಿನ ಯುವಜನತೆ ಆಯುರ್ವೇದಿಕ್ ಔಷಧಿ ಬಗ್ಗೆ ತಿಳಿದುಕೊಳ್ಳಬೇಕು. ಇದರ ಚಿಕಿತ್ಸೆಯಿಂದ ಎಲ್ಲಾ ತರಹದ ಕಾಯಿಲೆಗಳನ್ನ ನಿವಾರಣೆ ಮಾಡಬಹುದು ಎಂದು ತಿಳಿಸಿದರು.
ನನ್ನ ಹೆಸರು ಲಿಂಗರಾಜ್ ಅಂತೇಳಿ, ನಮ್ಮ ಕೊಪ್ಪಳ ಡಿಸ್ಟಿಕ್, ಇಲ್ಲೇ ಗುಡದಳ್ಳಿ ಅಂತೇಳಿ ನಮ್ಮೂರು. ನನಗೆ ಕಿಡ್ನಿ ಸ್ಟೋನ್ ಆಗಿ ಭಾಳ ವರ್ಷದಿಂದ ಭಾಳ ನೋವು ತಿಂತಿದ್ದೆ. ನನಗೆ 2011ರಾಗ ನೋವು ಕಾಣಿಸ್ಕೊಂಡೈತ್ರಿ. ಎಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ಸ್ಕ್ಯಾನ್ ಮಾಡ್ಸ್ಕೊಂಬಂದು ತೋರಿಸಿದ್ವಿ. ಅವರು ಇಲ್ಲ, ಆಪ್ರೇಷನ್ ಮಾಡಬೇಕು, ದೊಡ್ಡ ಅಮೌಂಟ್ ಆಗುತ್ತೆ ಇದು ಅಂತ ಹೇಳಿದ್ರು ರೀ. ನಮ್ಗೆ ಆಪ್ರೇಷನ್ ಮಾಡಿಸೋವಷ್ಟು ಇದ್ದಿಲ್ಲ ಕೆಪಾಸಿಟಿ. ಅದ ನೋವು ಭಾಳ ನೋವಿತ್ತು. ಇಲ್ಲಿ ಆಯುರ್ವೇದಿಕ್ ಚಿಕಿತ್ಸೆ ಕೊಡ್ತಾರಂತ ಸ್ವಲ್ಪ ಸುದ್ದಿ ನಾವು ಕೇಳಿದ್ವಿ. ನಮ್ಮ ಬ್ರದರ್ ಅವ್ರು ಕರ್ಕೊಂಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ರು. ಇಲ್ಲಿ ಆಯುರ್ವೇದಿಕ್ ಇವಾಗಿನ ಕಾಲಕ್ಕೆ ನಡೀತೈತೆ ಇಲ್ಲ ಅಂತ ನನಗೆ ಅದು ಭಯ ಇತ್ತು, ನನಗೆ ನಂಬಿಕೆ ಇದ್ದಿಲ್ಲ. ಅವರು ಡಾಕ್ಟರ್ ಸರ್ ಅವ್ರು ಏನು ಮಾಡಿದ್ರು ಅಂತ ಸ್ವಲ್ಪ ಗಂಧ ಹಚ್ಚಿ ಮೇಲೆ ಕೈ ಇಟ್ಟು ಸ್ವಲ್ಪ ಏನೋ ಮಾಡಿದ್ರು, ನಮ್ಗೆ ಗೊತ್ತಿಲ್ಲ, ಆ ಥರ ಮಾಡಿದ್ರು ಸರ್. ಬಂದು ಇವಾಗ ನನಗೆ ಅದು ಸ್ಕ್ಯಾನಿಂಗ್ ಮಾಡಿಸಿದಾಗ 16.5 mm ಐತಂತ ಹೇಳಿದ್ರು ನನಗೆ ಕಿಡ್ನಿ ಸ್ಟೋನ್. ಇವಾಗ ಒಳ್ಳೆ ಇಲ್ಲಿ ಆಯುರ್ವೇದಿಕ್ ಚಿಕಿತ್ಸೆ ಪಡೆದಿಂದ ನನಗೆ ಇವಾಗ ನಾರ್ಮಲ್ ಆಗಿ ಬಂದೈತಿ.
ಎಲ್ಲರ ಹತ್ರನೂ ಇರ್ಬೋದು ಅನ್ನೋ. ನನಗೆ ಸೊರಿಯಾಸಿಸ್ ಬಂದು 6 ಇಯರ್ಸ್ ಆಯಿತು ಸರ್. ಬಟ್ ನಾನು ತುಂಬ ಹತ್ರ ಟ್ರೀಟ್ಮೆಂಟ್ ಮಾಡಿಸ್ದೆ. ನಾನು ಬ್ಯಾಂಗ್ಳೂರಿಂದ ಬಂದಿರೋದು. ಬಟ್ ನನಗೆಲ್ಲೂ ಪರಿಷ್ಕಾರ ಸಿಗಲಿಲ್ಲ. ನಾನು ಆಯುರ್ವೇದಿಕಲ್ಲೂ ಮಾಡಿಸಿದ್ದೀನಿ, ಇಂಗ್ಲೀಷಲ್ಲೂ ಮಾಡಿಸಿದ್ದೀನಿ, ಹೋಮಿಯೋಪತಿಯಲ್ಲೂ ಮಾಡಿಸಿದ್ದೀನಿ. ಹಂಗಂತೇಳಿ ವೇರಿಯೇಷನ್ ಮಾಡಿ ಒನ್ ಮಂತ್ ಡಾಕ್ಟ್ರು ತೋರಿಸ್ಕೊಳ್ಳೋದು, ಒನ್ ಮಂತ್ ಬಿಡೋದು, ಆ ಥರ ಇಲ್ಲ. ಕಂಟಿನ್ಯೂಸ್ 2 ಇಯರ್ಸ್ ಒಂದೇ ಹತ್ರ ಟ್ರೀಟ್ಮೆಂಟ್ ತೊಗೊಂಡಿದ್ದ ದಿನಗಳು ಇದ್ದಾವೆ. ಬಟ್ ನನಗೆ ಎಲ್ಲೂ ಪರಿಹಾರ ಸಿಗಲಿಲ್ಲ. ತುಂಬ ಸಫರ್ ಆಗಿದ್ದೀನಿ, ಫ್ಯಾಮ್ಲಿಯಿಂದ ದೂರ ಆಗಿದ್ದೀನಿ. ಓಕೆ, ಯಾವ ಫಂಕ್ಷನ್ಗೂ ಅಟೆಂಡ್ ಮಾಡೋ
ವಿಧಾನಗಳಿದಾವೆ ಇರುತ್ತಪ್ಪ ಅಂದ್ರೆ ವಿಧಾನಗಳಿದಾವೆ ವಿಧಾನಗಳಿದಾವೆ.
ಯಾವ ರೀತಿ ಅಂತ
ಮಾಡಿದ್ದೇವೆ.
ಸರ್, ಇವಾಗ ನೀವು ಈ ಥರ ಪೇಷಂಟ್ಗಳು ಬರ್ಬೇಕಂದ್ರೆ ಎಲ್ಲೆಲ್ಲಿ ನಿಮ್ಮ ಒಂದು ಚಿಕಿತ್ಸೆ ನೀಡ್ತೀರಾ?
ನಾನು ಅಗಸ್ತ್ಯ ಇದೇ ನಮ್ಮ ಸಂಸ್ಥೆ, ನಾನು ಇಲ್ಲೇ ಇರ್ತೀನಿ.
ಇಲ್ಲೇ
ವಿಶೇಷವಾಗಿ ಕೊಪ್ಪಳದ ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ, ಇಲ್ಲೇ ನಾನು ಚಿಕಿತ್ಸೆಯನ್ನು ಪ್ರಾರಂಭ ಮಾಡಿದ್ದೀನಿ. ಇಡೀ ನನ್ನ ತಂಡ ಸಹ ಇದೆ.
ನೀವು ಈ ಮೊದಲು ಎಲ್ಲಿಯಾದ್ರೂ ಮಾಡ್ತಿದ್ರೆ ಹೆಂಗೆ?
ಈ ಮೊದಲು ಅಂದ್ರೆ ಮುಂಡ್ರಿಗೆ ನಿವಾಸ ನಾನು.
ಹ್ಮ್.
ಮುಂಡ್ರಿಗೆಯ ನಿವಾಸಿ ನಾನು. ಈಗಲೂ ನಾನು ಇರ್ತಕ್ಕಂಥದ್ದು ಮುಂಡ್ರಿಗಿನಲ್ಲೇನೆ.
ಹ್ಮ್.
ನನ್ನ ಆಸ್ಪತ್ರೆ ಇದು, ಇಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಇಲ್ಲಿ ಹೊಸದಾಗಿ 4 ವರ್ಷ ಆಗ್ತಿದೆ ಮಾಡಿ.
ಈಗ ರಾಜ್ಯದ ವಿವಿಧ ಮೂಲೆಗಳಿಂದ ಇಲ್ಲಿ ಬರ್ತಾ ಇದ್ದಾರೆ ಅಂತ.
ರಾಜ್ಯದ ವಿವಿಧ ದೇಶದ ಮೂಲೆ ಮೂಲೆಯಿಂದಲೂ ಸಹ ಇಲ್ಲಿ ಬರ್ತಿದ್ದಾರೆ ಜನ.
ಈಗ ಮುಂದೆ ಕೂಡ ಯಾರಾದರೂ ಬರ್ಬೇಕಂದ್ರೆ ಇಲ್ಲಿ ಕೊಪ್ಪಳ ಅಗಸ್ತ್ಯ ಆಸ್ಪತ್ರೆ.
ಕೊಪ್ಪಳ ಅಗಸ್ತ್ಯ ಆಯುರ್ವೇದ ಕಿಮ್ಸ್ ಆಸ್ಪತ್ರೆ ಆಪೋಸಿಟ್, ಕಿಡ್ನಾಳ್ ರೋಡ್, ಕಿಡ್ನಾಳ್ ರೋಡ್.
ಕಿಡ್ದಾಳ ಸರ್.
ನಟ್ಟಲ್ಲಿ ಹಾಕಿದ್ರೆ ಎಲ್ಲವೂ ಡೀಟೇಲ್ಸ್ ಬಂದ್ಬಿಡುತ್ತೆ. ಈಗಾಗಲೇ ತಾನು ಯೂಟ್ಯೂಬ್ ಅಲ್ಲಿ ಮಾಡಿರ್ತಕ್ಕಂಥ ಕೆಲವು ಡಾಕ್ಯುಮೆಂಟ್ಸ್ ಸಹ ಸಾಕಷ್ಟಿದ್ದಾವೆ. ಮಾಜಿ ಕಳೆದ DCM ನಮ್ಮ ಲಕ್ಷ್ಮಣ್ ಸಾಹೇಬ್ರು ಇರ್ಬೋದು, CM ನಮ್ಮ ಬೊಮ್ಮಾಯಿ ಸಾಹೇಬ್ರು ಇರ್ಬೋದು, ಇವರೆಲ್ಲ ಫಲಾನುಭವಿಗಳ. ಮತ್ತು ಈಗಿನ ಸಚಿವರು, ಕೇಂದ್ರ ಸಚಿವರು ಪ್ರತಾಪ್ ಜಾಧವ್ ರಾವ್ ಅಂತ, ಅವರು ಸಹ ಹೋಗಿ ಚಿಕಿತ್ಸೆಯನ್ನ ನಾನೇ ಹೋಗಿ ಕೊಟ್ಟು ಬಂದಿದ್ದೇನೆ.